ಗುರು ನಮಸ್ಕಾರ, ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಜಾಗ ತೋರ್ಸೋಕೆ ಹೊರಟಿದ್ದೀನಿ ಅಂತ ಗೊತ್ತಾ ಗುರು? ನಾನು ಇವತ್ತಿನ ವಿಡಿಯೋದಲ್ಲಿ ತೋರ್ಸೋಕೆ ಹೊರಟಿರುವಂತಹ ಜಾಗ Hesaraghatta lake ಅಂತ. ಈ ಲೇಕು ಬೆಂಗಳೂರಿಂದ ಹದಿನೆಂಟು ಕಿಲೋಮೀಟರ್ ದೂರ ಇದೆ. ಫ್ಯಾಮಿಲಿ ಜೊತೆ ಒನ್ ಡೇ ಟ್ರಿಪ್ಪು ಇಲ್ಲಿ ಕಳಿಬೋದು. ಸಖತ್ತಾಗಿದೆ ಪ್ಲೇಸು, ಲೇಕ್ ಇರುತ್ತೆ, ಫುಲ್ ಎಂಜಾಯ್ ಮಾಡಿಕೊಂಡು ಒನ್ ಡೇ ಟ್ರಿಪ್ಪನ್ನು ಎಂಜಾಯ್ ಮಾಡ್ಬೋದು. ಗುರು welcome to Hesaraghatta lake. ಗುರು, ಈ ಲೇಕಲ್ಲಿ ನಿಮಗೆ ಏನೇನು ನೋಡೋಕ್ಕೆ ಸಿಗುತ್ತಪ್ಪ ಅಂತ ಅಂದರೆ ಏನೂ ಇಲ್ಲ, ಸಿಂಪಲ್ ಒಂದು ಲೇಕ್ ಇದೆ. ಲೇಕನ್ನು ಬಿಟ್ಟರೆ ಆ ಲೇಕಿನ ಮಧ್ಯದಲ್ಲಿ ಇರುವಂತಹ ಒಂದು ಪಂಪ್ ಹೌಸ್ ಇದೆ. ಪಂಪ್ ಹೌಸನ್ನು ಬಿಟ್ಟರೆ ಒಂದು ದುರ್ಗಾಂಬ ದೇವಿಯ ದೇವಸ್ಥಾನ ಇದೆ. ಆ ದೇವಸ್ಥಾನ, ಪಂಪ್ ಹೌಸ್ ಮತ್ತು ಈ ಲೇಕನ್ನು ನೋಡಿ ನೀವಿಲ್ಲಿ ಎಂಜಾಯನ್ನು ಮಾಡಬಹುದು. ಗುರು, ಈ ಲೇಕು ಜನಗಳ ದೃಷ್ಟಿಗೆ ಬಂದಿದ್ದು ಯಾವಾಗ ಗೊತ್ತಾ? ಹತ್ತೊಂಬತ್ತನೇ ಶತಮಾನದ ಮುಂಚೆ ಈ ನಮ್ಮ ಬೆಂಗಳೂರು ಆವಾಗಿನ ಕಾಲದಲ್ಲಿ ಎರಡೂವರೆ ಲಕ್ಷ ಜನಸಂಖ್ಯೆ ಹೊಂದಿರುವಂಥ ಒಂದು ಚಿಕ್ಕ ಊರಾಗಿತ್ತು. ಹತ್ತೊಂಬತ್ತನೇ ಶತಮಾನ ಕಳೀತಾ ಇದ್ದಂಗೆ ಇದ್ದಂತೆಯೇ ಈ ನಮ್ಮ ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಯಿತು. ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಊರಿಂದ ಜನಗಳು ಬಂದು ಇಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದ್ರು. ಆ ಕಾರಣದಿಂದಾಗಿ, ನೀರಿನ ಕೊರತೆ ಇರುವಂತಹ ಕಾರಣದಿಂದಾಗಿ ಇಲ್ಲಿರುವಂತಹ ಈ ಲೇಕಿನ ನೀರನ್ನು ನಮ್ಮ ಬೆಂಗಳೂರಿನ ಜನಗಳಿಗೆ ಉಪಯೋಗಿಸೋಕ್ಕೆ, ಕುಡಿಯೋಕ್ಕೆ ಅಂತ ಇಲ್ಲಿನ ನೀರನ್ನು ಉಪಯೋಗಿಸೋಕ್ಕೆ ಶುರು ಮಾಡಿದ್ರು. ಆವಾಗಿಂದ ಈ ಲೇಕು ಜನಗಳ ದೃಷ್ಟಿಗೆ ಕಾಣಿಸ್ಕೊಳ್ತು.
ಗುರು, ಈ ನದಿ, ಈ ಅರ್ಕಾವತಿ ನದಿ ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಿಂದ ಹರ್ಕೊಂಡು ಬರುತ್ತೆ ಅಂತ ಹೇಳ್ತಾರೆ. ಹರ್ಕೊಂಡು ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಇದನ್ನು ಅರ್ಕಾವತಿ ಎಂದು ಹೆಸರನ್ನು ಕೊಟ್ಟಿದ್ದಾರೆ. ಈ ಈ ಅರ್ಕಾವತಿ ನದಿಯ ಒಟ್ಟು ವಿಸ್ತೀರ್ಣ ಎಪ್ಪತ್ತ್ಮೂರು ಕಿಲೋಮೀಟರ್ಗಿಂತ ಜಾಸ್ತಿ ಇದೆ. ಗುರು, ಈ ಕೆರೆಯ ಒಟ್ಟು ಆಳ ಎಪ್ಪತ್ತೆರಡು ಅಡಿಗಿಂತ ಜಾಸ್ತಿ ಇದೆ ಅಂತ ಹೇಳಲಾಗುತ್ತೆ. ಈ ಕೆರೆಯಲ್ಲಿರುವಂತಹ ನೀರು ಆವಾಗಿನ ಕಾಲದಲ್ಲಿ Hesaraghatta ಆಗಿರ್ಬೋದು, ಆಮೇಲೆ ಜಾಲಹಳ್ಳಿ ವಿಲೇಜ್ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಆಮೇಲೆ ಏರ್ಫೋರ್ಸ್ ಟ್ರೈನಿಂಗ್ ಸೆಂಟರ್ ಇದೆಯಲ್ಲ ಅದಾಗಿರ್ಬೋದು, ಈ ಎಲ್ರಿಗೂ ಕೂಡ ಈ ಕೆರೆ ಕುಡಿಯುವ ಸಿಹಿ ನೀರನ್ನು ಒದಗಿಸ್ತಾ ಇತ್ತು ಅಂತ ಹೇಳಲಾಗತ್ತೆ. ಗುರು, ಇನ್ನೊಂದು, ಎಲ್ಲಾದರೂ ಸುತ್ತಾಡೋಕೆ ಹೋಗಿರ್ತೀರ, ಲೇಕೆ ಆಗಿರ್ಬೋದು, ಇದೇ ಲೇಕ್ ಅಂತಲ್ಲ, ಯಾವುದೋ ಒಂದು ಜಾಗಕ್ಕೆ ಹೋಗಿರ್ತೀರ, ಅಲ್ಲಿ ಈ ಥರ ಕುಡಿಯೋ ನೀರನ್ನು ಕುಡಿಯೋ ನೀರಿನ ಬಾಟಲನ್ನು ಯೂಸ್ ಮಾಡಿಕೊಂಡು ಎಲ್ಲಂದರೆ ಅಲ್ಲಿ ಬಿಸಾಕ್ಬಿಡ್ತೀರ. ನೋಡಿ ಇಲ್ಲೆಲ್ಲ ಹೆಂಗೆಲ್ಲ ಕಸಗಳನ್ನ ಬಿಸಾಕಿದ್ದಾರೆ ಅಂತ. ಅಲ್ಲ, ಈ ಕಸಗಳನ್ನ ಹಾಕೋಕ್ಕೆ ಅಂತಾನೆ ಡಸ್ಟ್ಬಿನ್ಗಳನ್ನು ಕೊಟ್ಟಿರ್ತಾರೆ. ಯಾಕೆ ಯಾರು ಡಸ್ಟ್ಬಿನ್ಗಳಲ್ಲಿ ಹಾಕಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾದರೂ ಜಾಗಗಳಿಗೆ ಯಾವುದಾದ್ರೂ ಜಾಗಕ್ಕೆ ಬಂದರೆ ಅಲ್ಲಿ ಏನಾದರೂ ನೀವು ನೀರು ಕುಡಿದು ಬಾಟಲ್ಗಳನ್ನು ಎಸೆದ್ರೆ ನಮ್ಮ ಪರಿಸರವನ್ನು, ನಮ್ಮ ಊರನ್ನು ನಾವೇ ಹಾಳು ಮಾಡ್ಕೊಂಡಂಗೆ ಆಗುತ್ತೆ. ಸೊ ಯಾರಾದರೂ ಎಲ್ಲಾದರೂ ಓಡಾಡೋಕ್ಕೆ ಹೋದಾಗ, ಈ ಲೇಕ್ ಅಂತ ಅಲ್ಲ, ಈ ಲೇಕಲ್ಲಿ ಸುಮಾರು ಕಸಗಳನ್ನು, ಸುಮಾರು ಜನ ಕಸಗಳನ್ನ ಬಿಸಾಕಿದ್ದಾರೆ. ಎಲ್ಲಾದರೂ ಹೋದರೆ ದಯವಿಟ್ಟು ನೀವು ಕುಡಿದಿರುವಂಥ ಈ ಥರ ನೀರಿನ ಬಾಟಲ್ಗಳಾಗಲಿ, ಪ್ಲಾಸ್ಟಿಕ್ ಆಗಲಿ, ಪೇಪರ್ಗಳಲ್ಲಿ ಏನಾದರೂ ಇದ್ದರೆ ಈ ಥರ ಡಸ್ಟ್ಬಿನ್ಗಳನ್ನು ಕೊಟ್ಟಿರ್ತಾರೆ. ದಯವಿಟ್ಟು ನಿಮ್ಮ ಕಸವನ್ನು ಡಸ್ಟ್ಬಿನ್ನಲ್ಲಿ ಹಾಕಿ. ಗುರು, ಈ ಲೇಕು ಮ್ಯಾನ್ ಮೇಡ್ ಲೇಕು. ಈ ಲೇಕನ್ನು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಈ ಲೇಕನ್ನು ನಿರ್ಮಾಣ ಮಾಡಿದವರು ನಮ್ಮ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರು, ನಮ್ಮ ಮೈಸೂರು ಒಡೆಯರಾದಂಥ ಶ್ರೀ ನಾಲ್ವಡಿ ಕೃಷ್ಣ ರಾಜೇಂದ್ರ ಒಡೆಯರ ಸಹಾಯದಿಂದ ಈ ಲೇಕನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗುತ್ತೆ. ಈ ಲೇಖನ ಪರಿಶೀಲನೆಗಾಗಿ ನಮ್ಮ ಎಂ ಸರ್ ವಿಶ್ವೇಶ್ವರಯ್ಯ ಸರನ್ನು ಕೂಡ ಕರೆಸಿದ್ರು ಅಂತ ಹೇಳಲಾಗುತ್ತೆ.
ಈ ಬ್ರಿಡ್ಜನ್ನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನಾದರೂ ಮಳೆ ಬಂದು ನೀರೇನಾದರೂ ನಿಂತ್ಕೊಳ್ಳೋಕೆ ಶುರು ಆದರೆ ಈ ಬ್ರಿಡ್ಜಿನ ಮೇಲಿಂದ ನೀರು ಹರಿತಾ ಇತ್ತು ಅಂತ ಹೇಳಲಾಗತ್ತೆ. ಈಗ ಮಳೆ ಮಳೆ ತುಂಬಾ ಇದೆ, ಬಟ್ ಈಗ ಈ ಬ್ರಿಡ್ಜ್ ಈಗ ಕೆರೆಯಲ್ಲಿ ನೀರು ಕಮ್ಮಿ ಇದೆ, ಯಾಕಂತ ಗೊತ್ತಿಲ್ಲ. ಈ ಬ್ರಿಡ್ಜಿನ ಅಪೋಸಿಟು ನೀವು ನೋಡ್ಬೋದು. ಇಲ್ಲಿ ಇದು ನೋಡ್ತಾ ಇದ್ದೀರಲ್ಲ, ಇದು ಏನು ಗೊತ್ತಾ? ಇದು ಬಂದ್ಬಿಟ್ಟು ಈ ಕೆರೆಯ ನೀರು ಹೋಗುವಂಥ ಎಕ್ಸಿಟು. ಕೆರೆಯಲ್ಲಿ ನಿಂತಿರುವಂಥ ಎಲ್ಲ ನೀರು ಇಲ್ಲಿಂದಾನೇ ಹೊರ ಹೋಗುತ್ತೆ, ಎಕ್ಸಿಟ್ ಆಗುತ್ತೆ. ಗುರು ನೋಡಿದ್ರಲ್ಲ, ಇಷ್ಟೇ ಇಷ್ಟು ಚಿಕ್ಕ ಪ್ಲೇಸು, ಚಿಕ್ಕ ವಿಡಿಯೋ, ವಿತ್ ಫ್ಯಾಮಿಲಿ ಎಲ್ಲ ಸೇರಿ ಬರ್ಬೋದು, ಯಾವುದೇ ಥರ ತೊಂದರೆ ತಾಪತ್ರೆ ಇಲ್ಲ. ನೋಡೋದಕ್ಕೆ ನಿಮಗೆ ಬಂದ ತಕ್ಷಣ ಫಸ್ಟು ಲೇಕ್ ನೋಡೋಕೆ ಸಿಗುತ್ತೆ. ಲೇಕ್ ನೋಡಿ ಆದಮೇಲೆ ನಿಮಗೆ ಪಂಪ್ ಹೌಸ್ ಸಿಗುತ್ತೆ. ಪಂಪ್ ಹೌಸ್ ಆದಮೇಲೆ ದೇವಸ್ಥಾನ ಸಿಗುತ್ತೆ. ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೋದು. ವಿತ್ ಫ್ಯಾಮಿಲಿ ಖಂಡಿತವಾಗ್ಲೂ ಬನ್ನಿ. ಒನ್ ಡೇ ಅಂತೂ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ, ಹಾಫ್ ಡೇ ಇಲ್ಲಿ ಎಂಜಾಯ್ ಮಾಡ್ಬೋದು. ಫುಲ್ ಡೇ ಅಂತ ಇಲ್ಲೇನು ಅಷ್ಟು ನೋಡೋಕ್ಕೇನು ಅಷ್ಟು ಚೆನ್ನಾಗಿರೋ ಜಾಗಗಳೇನಿಲ್ಲ, ಲೇಕನ್ನು ಎಂಜಾಯ್ ಮಾಡ್ಬೋದು ಅಷ್ಟೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Bye bye, take care, love you all.